Hi friends, good afternoon, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಲ್ವಾ? ಸೊ ಈ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಿದ್ರೆ ಮುಂಚೆನೇ ಲೈಕ್ ಕೊಡಿ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಮಲಗಿತ್ತು ಆಯಿತಾ. ಮಲಗಿರೋ ಅಪ್ಪಾಜಿನ ಕರ್ಕೊಬಂದೆ ಫ್ರೆಂಡ್ಸ್. ಗಾಡಿ ತೊಳೆಯೋಕೆ, ಗಾಡಿ ಎಲ್ಲ ಗಲೀಜಾಗಿತ್ತು ಅದಕ್ಕೆ.
ತುಂಬದೆ ಮತ್ತೆ ಗಿರಂಡಿ ಅದಕ್ಕೆ ತುಂಬಲಿ ಅಂತ ಹೇಳ್ತಿರೋದು. ಮಾಡ್ಬೋದಂತ ಅವ್ರಿಗೆ. ನೋಡು, ಅಪ್ಪಾಜಿ ಹೆಂಗೆ ಎಳಿಸ್ಕೊಬಂದೆ, ನೀನಾಗಿಲ್ಲ ಹಾಕಿ ತನ್ನ ಕೈ. ಹೋಯ್ತಾ ಇರ್ತೀಯ? ಸಂಜೆ ಕರ್ಕೊಂಡೋಗಿ ಕಾಯ್ಕೊಂಡು ಕರ್ಕೊ ಬರ್ಲಿಲ್ವಾ? ಕರ್ಕೊಂಡು ಬಿಡ ಕಣಪ್ಪ.
ನೀನು
ಸಾಕು ಕರ್ಕೊಂಡು. ಹೇಳ್ಕೊಡಕ್ ಹೇಳು ನಿಮ್ಮ ಹಬ್ಬಿಗೆ.
ನಮ್ಮಮ್ಮ ನೋಡಿ ಯಾವ ಥರ ಮಾಡ್ತೈತೆ. ಅಲ್ಲಿ ಹಬ್ಬದಲ್ಲಿ ಎಲ್ಲ ಕವರಲ್ಲಿ ತಿಂಡಿ ಕೊಟ್ಟಿದ್ರಲ್ಲ, ಅವೆಲ್ಲನೂ ಎಲ್ಲನೂ ಮಿಕ್ಸಲ್ಲಿ ಹಾಕ್ತಾ ಕೂತದೆ ನಮ್ಮಮ್ಮ. ಎಲ್ಲನೂ ಒಂದೊಂದು ಸಪ್ರೇಟ್ ಹಾಕಿದ್ರೆ ಆಗೋದು. ಅಲ್ಲಿ ನೋಡಿ, ಎಲ್ಲ ಅಂದರೆ ಕೆಲವೊಂದು ಹುಡಿನೂ ಆಗ್ಬಿಟ್ಟವೆ. ನಾವು ನಮ್ಮ ಡಯಟ್ನ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಇದೊಂದು ಚಕ್ಲಿ ತಿಂತಾಯಿದ್ದೀವಿ. ಸುಮಾರು ಹುಳಿ ಅಂದರೆ ಎಲ್ಲ ಒಂದೊಂದು ಥರ ಟೇಸ್ಟು. ಒಂದು ತಿಂದ್ಬಿಟ್ಟು ಇನ್ನೊಂದು ತಿಂದರೆ ಆ ಟೇಸ್ಟೇ ಬೇರೆ, ಈ ಟೇಸ್ಟೇ ಬೇರೆ, ಹಂಗಾಯ್ತದೆ. ಅಜ್ಜಿ ಎಲೆ ಕುಯ್ತಾ ಐತೆ. ಎಲೆ ಕುಯ್ತಿರೋದ, ಸೈಡಲ್ಲಿರೋದು ಕಟ್ ಮಾಡ್ತಿರೋದಮ್ಮ. ಅದೇನು ಮಾಡ್ತದಂತ? ಅವೆಲ್ಲನೂ ಮಾರ್ತದಂತ, ಬಾರೆ ಮೈ ಕೊಯ್ತದಂತ. ಹಾಂ, ಅಲ್ಲಿ ಕೊಟ್ಬಿಟ್ಟು ಹೋಗಕ್ಕೆ ಎರಡು ಮನೆ ಕೊಡಬೇಕು ಹಂಗಾರೆ. ಓ, ಹಂಗೆ ತಗೊಳಕಲ್ಲ ಅವರು. ಓ, ಹಂಗೆ ಹಂಗೆ ಬೇರೆ ಅನ್ಕೊಬಿಟ್ಟು ಸಪ್ರೇಟ್ ಕವರ್ಗೆ ಹಾಕು. ಗೈಸ್, ನಮ್ಮ ಅವ್ರ ಅಕ್ತಿರು ಕೊಡಕ್ಕಂತೆ ಕುಯ್ತಾ ಇರೋದು. ಇಬ್ರು ಅಕ್ತಿರವ್ರೆ, ಆನ್ the ವೇಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಹೋಗೋಣ ಅಂತ. ನಾನು ಎಲ್ಲಿ ಹೋಗ್ತಿದ್ದೀನಿ ಗೊತ್ತಾ? ಹೇಳ್ತೀನಿ ತಾಳಿ. ಫೀಸ್ ಕಟ್ಟಬೇಕಿತ್ತು ಗೈಸ್ ಅವಳಿಗೆ. ದಸರಾ ರಜಾ ಕೊಡೋದಕ್ಕಿಂತ ಮುಂಚೆಯಿಂದನೂ ಫೀಸ್ ಕಟ್ಟಿ, ಫೀಸ್ ಕಟ್ಟಿ ಅಂತೇಳಿ ಗ್ರೂಪಲ್ಲಿ ಮೆಸೇಜ್ ಹಾಕ್ತಾಯಿದ್ರು. ಅವಳ ಡೈರಿ ಬುಕ್ಗೂ ಕೂಡ ಒಂದು ಸ್ಲಿಪ್ನ ಟ್ಯಾಗ್ ಮಾಡಿ ಕಳಿಸಿದ್ದಾರೆ. ಅದೇ ನಿಮಗೆ ಗೊತ್ತಲ್ವಾ? ಹಾಗಾಗಿ ನಾನು ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳಿಂದನೂ ಕೂಡ ಫೀಸ್ ಕಟ್ಟಿ, ಫೀಸ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಫೈನಲಿ ಫುಲ್ ಕಟ್ಟಲ್ಲ, ಏನು ಅಮೌಂಟ್ ಇದೆ ಅದರಲ್ಲೂ ಕೂಡ ಒಂದು ಅರ್ಧ ಅಮೌಂಟ್ ಕಟ್ಟೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 1:49 ಆಗಿದೆ. ನಮ್ಮ ಅಪ್ಪಾಜಿ ಜೊತೆ ಹೋಗ್ತಾ ಇದ್ದೀನಿ. Because ಯಾಕಂದರೆ ಕುರ್ತು ನಾನು ಹೊಯ್ತಿದ್ದಂಗೆ ನಮ್ಮ ಜೊತೆಲೇ ಬಂದ್ಬಿಡ್ತಾಳೆ. ಅದಕ್ಕೆ ಒಂದು 2 ಗಂಟೆ ಆಗಲಿ, ನಾವು ಅಲ್ಲೆಲ್ಲ ಹೋಗಿ ಪ್ರೊಸೀಜರ್ ಮುಗಿಸಿ ಎಲ್ಲ ಮಾಡೋಷ್ಟ್ರಲ್ಲಿ ಒಂದು 3 ಗಂಟೆ ಆಗುತ್ತೆ. ಅವಳನ್ನು ಕರ್ಕೊಬರ್ಬೋದು ಅಂತ ಹೇಳಿ ನಾವು ಮನೆಯಿಂದನೇ ಲೇಟಾಗಿ ಹೊರಡ್ತಾ ಇದ್ದೀವಿ. ಅವಳು ಬಂದು ಸ್ನ್ಯಾಕ್ಸ್ಗೆ ಬಿಡ್ತಾರಲ್ಲ, ಆವಾಗಲೇ ಬಂದ್ಬಿಡು ತಾತನು ನೀನುವೇ, ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ಲು. ನಾನು ಬೇಡ ಅಂತ ಹೇಳಿ ಈಗ 2 ಗಂಟೆ ಆಗಿದೆ, ಇವಾಗ ಹೊರಡಬೇಕು. ಅಪ್ಪಾಜಿ ಎಲೆ ಕುಯ್ಕೊಂಡಾದ ತಕ್ಷಣ ನಾವು ಇವಾಗ ಬೈಕಲ್ಲಿ ಹೋಯ್ತೀವಿ ಫ್ರೆಂಡ್ಸ್. ಎಷ್ಟು ಎಲೆ ಕೂದದೆ ನಮ್ಮ ಅಪ್ಪಾಜಿ ನೋಡಿ ಫ್ರೆಂಡ್ಸ್, ಇಷ್ಟು ಫುಲ್ ಇಷ್ಟು ವೀಳ್ಯದೆಲೆ ಕೂದದೆ. ನಾನು ಎಲೆ ತೊಟ್ಟು ತಿಂತೀನಿ. ನಡೀಗ ಹೋಗೋಣ ತಗೋ.
ಹೋಗಿದ್ದು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಕೆಲವೊಂದನ್ನು ಬೇಡ ಅಂತ ಹೇಳಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅವರೆಲ್ಲ ಮಾತಾಡಿಸ್ಕೊಂಡು ಅವ್ರ ಮನೆ ಟೀ ಕುಡಿದು ಇವಾಗ ಅಟ್ ಪ್ರೆಸೆಂಟ್ ನಮ್ಮ ಕೃತು ಕಾನ್ವೆಂಟ್ ಹತ್ರ ಬಂದಿದ್ದೀನಿ. ಫೀಸ್ ಕಟ್ಟಿ ಹಾಗೆ ಕೃತನ್ ಕರ್ಕೊಂಡು ಹೋಗೋಣ ಬನ್ನಿ. ಎಲ್ಲ ಮುಗೀತು ಪ್ರೊಸೀಜರು. ಸ್ವಲ್ಪ ಹಾಗೆ ಮಾತುಕತೆ ಮಾಡಿಕೊಂಡು ಕೃತು ಕ್ಲಾಸ್ ರೂಮ್ ಹತ್ರ ಹೋಗ್ತಾ ಇದ್ದೀನಿ. ಕೃತು ಕರ್ಕೊಬರೋಣ ಬನ್ನಿ ಇವಾಗ. ಜುಟ್ಟು ಯಾಕೆ ಬಿಡ್ತೀರಿ? ನಡೀರಿ, ಬೇಡಕತ್ ನಡೀರಿ. ಕೃತನ್ ಕರ್ಕೊಂಡು. ಹೌದಾ? ನಡಿಯಮ್ಮ, ಸಿಕ್ಕಿದ್ವಲ್ಲ ನಡಿ, ಅಲ್ಲೇ ಇರಲಿ ನಡಿ. ಕೃತನ್ ಕರ್ಕೊಂಡು ಅವರು ಡ್ಯಾನ್ಸ್ ಕಲಿಸ್ತಾ ಇದ್ರು. ಕನ್ನಡ ಗಣರಾಜ್ಯೋತ್ಸವನ ಯಾವುದೋ ಹೇಳು, ಗಣರಾಜ್ಯೋತ್ಸವಕ್ಕೆ ಸೇರಿಸಿದ್ರಂತೆ. ಇವಳು ಬರಲ್ಲ ಅಂತ ಹೇಳಿ ಬರಲಿ. ಹ್ಞೂ, ನಾಳೆ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೋಬೇಕು ನೀನು. ನೀನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ತಾನೇ? ಯಾಕೆ ಬರಲ್ಲ ಅಂದಿದ್ಯಾ ಮೇಡಮ್ ಹತ್ರ ನೀನು? ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೋಬೇಕು. ಗಣರಾಜ್ಯೋತ್ಸವಕ್ಕೆ ಡ್ಯಾನ್ಸ್ ಕಲಿಸ್ತಾ ಇದ್ದಾರೆ ಅವ್ರ ಟೀಚರು. ಅದಕ್ಕೆ ನೆನ್ನೆ ಸೇರಿಸಿದ್ರಂತೆ. ಒಂದೆರಡು ಸ್ಟೆಪ್ ಮಾಡೋದು ಮಾಡಿಬಿಟ್ಟು ಆಮೇಲಿಂದ ನಾನು ಬರಲ್ಲ ಅಂದ್ಲಂತೆ. ಇವತ್ತು ಕೇಳಿದ್ರಂತೆ, ಇವತ್ತು ನಾನು ಡ್ಯಾನ್ಸ್ ಮಾಡಲ್ಲ ಅಂದ್ಲಂತೆ. ಕೆಲಸ ಆಯಿತು ಮಗಳು, ನೀಯ ಬಿಟ್ಟಿದ್ರು, ನೀಯ ಹಿಡ್ಕೊಂಬರೋಷ್ಟ್ರಲ್ಲಿ ಲೇಟ್ ಆಯಿತು ಮಗಳು. ಆಮೇಲೆ ತಾತ ಗದ್ದೆ ತಕ ಹೋಗಿತ್ತಾ, ತಾತ ಬೈಕ್ ತೊಗೊಂಡು ಬಂದಮೇಲೆ ರೆಡಿಯಾಗಿ ಬಂದು ಲೇಟ್ ಆಯಿತು. ಹಾಂ, ತಿನ್ಕೊಂಡ ಎಲ್ಲನೂ? ದೋಸೆ ಗ್ರೇವಿ ಜೊತೆ ತಿಂದ ದೋಸೆನಾ? ಸ್ನ್ಯಾಕ್ಸು ತಿಂದ?
ಬಿಡ್ತೀರಾ? ಎಷ್ಟು ದಿನ ತಿನ್ಕೊಳ್ಳೋದ್ಯಾ?
ಹ್ಞೂ, ನಡಿ ಈಗ ಅಲ್ಲಿ ಹಣ್ಣಿ ತೊಗೊಂಡು ಹೋಗೋಣ. ಹಾಂ, ನೋಡಿ ಫ್ರೆಂಡ್ಸ್, ಯಾಕೆ ಲೇಟಾಗಿ ಬಂದಿದೆ ಅಂತ ಕೇಳ್ತಾಳೆ. ಸ್ನ್ಯಾಕ್ಸಿಗೆ ಬಿಡ್ತಾರಲ್ಲ, 11 ಗಂಟೆಗೆ ಬಂದ್ಬಿಡು ಅಂದಿದ್ದು, ಲೇಟಾಗಿ ಬಂದಿದ್ದೀವಲ್ಲ ಅಂತ ಕೇಳ್ತಾಳೆ.
ನನಗೆ ಯಾವನಿ ಅಂದ್ರೆ
ಹಾಂ. ಚಿನ್ನ ಅಂತ ದುಡ್ಡಿಲ್ಲ, ಕಟ್ಟಿದ್ದೀನಿ. ದಾಳಿಂಬೆ ಹಣ್ಣು ಬೇಕಂತೆ ಸ್ನ್ಯಾಕ್ಸ್ಗೆ. ಕೂತ್ಕೋ. ಏನೋ ಯಾವ್ದು ಕಡಿಮೆ ಅದು ತಗೊಳ್ಳೋಣ ಮಗಳು, ಆಯಿತಾ? ಯಾವ ಹಣ್ಣಿ ಕಡಿಮೆ ಇರ್ತದೆ ತಗೊಳ್ಳೋಣ. ಫೀಸ್ ಕಟ್ಟಿದ್ನಲ್ಲವ, ದುಡ್ಡಿಲ್ಲ ನೋಡಪ್ಪ ಅಂತ. ಯಾಕೋ ಫೋನು ವೀಡಿಯೋ ಸುಮ್ಮ ಸುಮ್ಮನೆ ಆಫ್ ಆಯ್ತದಲ್ಲ, ಯಾಕೆ? ಚಾರ್ಜ್ ಅದೇ ಯಾಕೋ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಒಂಥರ ಆಫ್ ಆದಂಗೆ ಆಯ್ತದೆ. ಕವಾಕಿ.
ಕಿತ್ಲೆ ಎಷ್ಟು?
ಅದೊಂದು ಅರ್ಧ ಕೆಜಿ ಹಾಕಿ ಸಾಕು.
ಆಮೇಲೆ?
ಸಾಕಣ, ಇನ್ನೊಂದು ಹಾಕಣ ಕಿತ್ಲೆ ಅಣ್ಣ. ದಾಳಿಂಬೆ ಹಣ್ಣು ಸಣ್ಣ ಸಣ್ಣವಿಲ್ವಾ? ಇದು ಬಿಳ್ಗೈತಲ್ಲ, ಒಳಗಡೆ ಏನೂ ಆಗಿರಲ್ವಾ? ಅಂದರೆ ಒಂದೊಂದು ಹಾಕಕ್ಕೆ ಸರಿ ಆಗುತ್ತೆ ಅಂತ ಚಿಕ್ಕವಾದರೆ.
ಭಾಳ ಚೆನ್ನಾಗಿದೆ. ಇಷ್ಟು ಸಣ್ಣ.
ಇಲ್ಲೇ ತಿನ್ಸ್ಕೊಡಿ ಅಣ್ಣ, ಇಲ್ಲೇ ತಿನ್ಬೇಕು. ಹಾಂ, ಇದು ಸ್ಕ್ಯಾನರ್ ಇದೆ ಅಲ್ವಾ? ತಿಂತೀಯಪ್ಪಾಜಿ? ಇನ್ನೊಂದು ಕೊಡಿ ಅಣ್ಣ, ಎರಡು ಕೊಡಿ. ಅಷ್ಟು ಸಣ್ಣ ಕಟ್ ಮಾಡಿದ್ದೀರಿ. ಕೃತುಗೋಸ್ಕರ ಕರ್ಬಿದ್ದಣ್ಣು ಗೈಸ್. ಆ ಸೀಸನ್ ಇಲ್ದೋದಾಗ ಸಣ್ಣ ಪೀಸಾ? ಈ ಕಡೆ ಬರಮ್ಮ, ಧೂಳಿ ಇರ್ತದೆ ಅಲ್ಲಿ. ಇಸ್ಕೋ. ಏ ನೀನು ತಿನ್ನೋದಿಲ್ಲ ಅಪ್ಪಾಜಿ? ಸುಮ್ಮನೆ ಹೇಳದ್ನಲ್ಲ ಮತ್ತೆ.
ನೋಡಿ, ನಮ್ಮ ಅಪ್ಪಾಜಿಗೆ ಅಂತ ತೊಗೊಂಡೆ. ಬಟ್ ನಮ್ಮ ಅಪ್ಪಾಜಿ ನನಗೆ ಬೇಡ ಅಂತ ಹೇಳಿ ಬಿಡಿಸುತ್ತಾರೆ. ನಾನು ಬೈದೆ, ಅದೇನಾದ್ರು ಬಿಡಿಸುತ್ತೀಯ ಅಂತ. ಇನ್ನೇನು ತೊಗೊಬಿಟ್ಟಿದ್ನಲ್ಲ, ಚಿಕ್ಕ ಪೀಸ್ಗೆ 10-10 ರೂಪಾಯಿ. ನಾನು ಹಂಗೂ ಕೂಡ ಕೇಳಿದೆ, ಅಷ್ಟು ಚಿಕ್ಕ ಪೀಸ್ಗೆ 10 ರೂಪಾಯಿ ಅನ್ನೋದಕ್ಕೆ ಸೀಸನ್ ಇಲ್ವಲ್ಲ ಅದಕ್ಕೋಸ್ಕರ, ಸೀಸನ್ ಇದ್ದರೆ ದೊಡ್ಡ ದೊಡ್ಡ ಪೀಸ್ ಹೊಡಿತೀವಿ ಅಂದರು. ನಾನು ಗೊತ್ತಿಲ್ಲದೇ ಎರಡು ಪೀಸ್ಗೆ 20 ರೂಪಾಯಿ ಕೊಟ್ಟೆ. ಆಮೇಲಿಂದ ಅಲ್ಲಿ ಹಣ್ಣುಗಳಿತ್ತು, ಕೇಳಿದೆ ಹಣ್ಣನ್ನು ಎಷ್ಟಕ್ಕೆ ಮಾರ್ತೀರಾ ಅಂತ. ಒಂದು ಹಣ್ಣು ಒಂದು 50 ರೂಪಾಯಿಗೆ ಮಾರ್ತೀವಿ ಅಂದರು. ಮಾಮೂಲಿ ಚಿಕ್ಕ ಹಣ್ಣು. ಅಯ್ಯೋ, 20 ರೂಪಾಯಿ ಕೊಟ್ಟು ಎರಡು ಪೀಸ್ ತಿನ್ನೋದಕ್ಕೆ 50 ರೂಪಾಯಿ ಕೊಟ್ಟು ಹಣ್ಣೇ ತೊಗೋಬೋದಾಗಿತ್ತಲ್ಲ ಅಂದೆ ಲಾಸ್ಟಲ್ಲಿ. ನಾನು ಮುಂಚೆನೇ ಕೇಳಿದ್ದಿದ್ರೆ 50 ರೂಪಾಯಿಗೆ ಮನೆಗೆ ಹಣ್ಣು ತೊಗೊಂಡೋಗಿವೆ, ಮನೆ ಜನ ಎಲ್ಲ ಕುತ್ಕೊಂಡು ತಿನ್ಬೋದಾಗಿತ್ತು.
ಪೆಟ್ರೋಲ್ ಬಂಕ್ಗೆ ಬಂದು ಅಪ್ಪಾಜಿ ಪೆಟ್ರೋಲ್ ಹಾಕಿಸ್ಕೋಬೇಕಂತೆ.
ನಾವು ಮತ್ತೆ ನಮ್ಮ ಅತ್ತೆ ಮನೆಗೆ ಹೋದೋ, ಯಾಕಂದರೆ ಆವಾಗಲೇ ಗೋಪಿ ಅಣ್ಣ ಇರಲಿಲ್ಲ. ನಾವು ಫಸ್ಟ್ ಹೋಗಿ ಎಲೆ ಕೊಟ್ಬಿಟ್ಟು ಬಂದಾಗ ಈ ಕಡೆ ರಿಟರ್ನ್ ಹೋಗ್ಬೇಕಾದ್ರೆ ಗೋಪಿ ಅಣ್ಣ ಇತ್ತು. ಮತ್ತೆ ನಮ್ಮ ಅತ್ತೆ ಮನೆಗೆ ಹೋದೋ ಗೋಪಿ ಅಣ್ಣನ ಮಾತಾಡ್ಸೋಕ್ಕೆ ಅಂತ ಹೇಳಿ.
ಕೋಳಿ ಎಲ್ಲ
ಸಣ್ಣ ಸಣ್ಣ.
ಆದ್ರೂ ಒಳಗವೆ ಮಗಳು, ಸಣ್ಣ ಸಣ್ಣ ಕೋಳಿ. ಶ ಶ ಶ ಶ ನೋಡಿಲಿ ಚಿನ್ನಿ, ಸಣ್ಣ ಕೋಳಿ ಬಂದ ಬಾ. ನೋಡಿಲಿ ಹೂವು ಎಷ್ಟು ಚೆನ್ನಾಗದೆ ಮಗಳು, ಹೂವ. ಬರ್ತೀವಿ ಕಣಣ್ಣ. ವಿಡಿಯೋ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್. ಯಾರು?
ನಾನು ನಾನು ಹಿಂಗಂದಿದ್ದು.
<laughs> ಆಫ್ ಆಯ್ತದೆ ಬೈಕು. ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಮತ್ತೆ ಹೋಗಿದ್ದು ನಮ್ಮ ಅಪ್ಪಾಜಿ ಅವ್ರ ಅಕ್ಕನ ಮನೆಗೆ. ಮತ್ತೆ ಇನ್ನೊಂದು ಲೋಟ ಟೀ ಕುಡಿದು ಬಂದು ಹಾಗೆ ಕೃತುಗೂ ಕೂಡ ಹಾಲು ಕೊಟ್ಟರು. ಹಾಲು ಕುಡ್ದು ಲಾಸ್ಟಲ್ಲಿ ಅಪ್ಪಾಜಿ ಬೈಕ್ ಹತ್ಬೇಕಾದ್ರೆ ನಿಂತಿದ್ರಲ್ಲ ಅವರು ಗೋಪಿ ಅಣ್ಣ ಅಂತ ಹೇಳಿ, ನಮ್ಮ ಅಪ್ಪಾಜಿ ಅಕ್ಕ ಇದ್ದಾರಲ್ಲ ಅವ್ರ ಮಗ, ಅಂದರೆ ನಮ್ಮ ಅತ್ತೆ ಮಗ ಆಗಬೇಕು, ದೊಡ್ಡೋರು. ಇರಿ ಇರಿ ಅಂದರು. ನಾವು ಹೊರಟು ಇವಾಗ. ಕೃತು ಏನೋ ಚೇಷ್ಟೆ ಮಗ ಏನು ಹಿಡ್ಕೊಳ್ಳೋದು ನಡಿ ಅಪ್ಪಾಜಿ.
ಅಲ್ಲೇ ನೋಡು, ಕೊಟ್ಟಿಗೆ ಕಟ್ಟಿಸಿ.
ಹ್ಞೂ, ಅವನು ಅವ್ರ ಮನೆ ಕತೆ ಅದು ನಡಿ. ಫ್ರೆಂಡ್ಸ್, ಅದೇ ಕೃತು ಏನೋ ಸೌಂಡ್ ಮಾಡೋದಲ್ಲ, ಬೈಕಿಗೆ ಏನೋ ಸಿಗಾಕೋತು ಅಂತ ಹೇಳಿ ಅಪ್ಪಾಜಿ ನಿಲ್ಲಿಸ್ತು. ನೋಡಿದ್ರೆ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಕಿಸಿತಾವಳೆ ಕೃತು. ಹ್ಞೂ ಹ್ಞೂ, ಅವ್ರದ್ದೇ ಮನೆ ಕತೆ ಅವನು ಅವ್ರದ್ದು. ನಡಿ ಮಗಳು, ಗದ್ದೆ ಹತ್ರ ಮನೆ ಕಟ್ಕೊಂಡವ್ರೆ. ಯಾಕೆ ಅಂದ್ರೆ ಅವ್ರದ್ದು ಮನೆ ಅದಕ್ಕೆ ಕಟ್ಕೊಂಡವ್ರೆ, ಅವ್ರದ್ದು ಜಾಗ ಜಮೀನು ಕಟ್ಟವ್ರೆ.
ಸುಮ್ಮನೆ ಮಧ್ಯೆ ಕೂತ್ಕೋ, ಮಧ್ಯದಲ್ಲಿ ಕೂತ್ಕೋ, ಬಗ್ ನೋಡ್ಬೇಡ ಆ ಕಡೆ ಈ ಕಡೆ. ಬೇಗ ಹೋಗ್ಬಿಟ್ಪ. ಫ್ರೆಂಡ್ಸ್, ಏನು ಗೊತ್ತಾ, ಅಲ್ಲಿ ಬರ್ಬೇಕಾದ್ರೆ ದೇವಿ ತಂದ್ರೆಯಲ್ಲಿ ಅಂಗಡೀಲಿ ನಿಲ್ಲಿಸಿ ಚಾಕ್ಲೇಟ್ ತೊಗೋಬೇಕು ಅಂದರು. ಅಂದ್ರೆ ಮತ್ತೆ ಒಂದು 20 ರೂಪಾಯಿ ಕೊಟ್ಟಿದ್ರು ಕೈಗೆ, ಬಿಸ್ಕೆಟ್ ತಗೋ ಅಂತ. ಆ ದುಡ್ಡಲ್ಲಿ ಚಾಕ್ಲೇಟ್ ತಗೋತೀನಿ ಅಂತ. ಇನ್ನೇನೋ ಏನೋ ಒಂದು ಅದು ತರದೆ ಹೋಗೋದು ಎಂಥದ್ದು ಅಂತ ಅಲ್ಲಿ ತಿನ್ಕೊಬೇಡ, ನಾನು ನೋಡಬೇಕು, ಇಲ್ಲಿಗೆ ತಗೋಬಾ. ಹೊತ್ಕೊಂಡು ಕೆಚ್ಕೊಂಡು ಕೂತಿದ್ದು ಫ್ರೆಂಡ್ಸ್. ನಾನು ಹುಣಸೆ ಹುಳಿ ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ನಮ್ಮ ದೊಡ್ಡಮ್ಮಂಗೆ ಮಾಡಿತ್ತು. ಅಪ್ಪಾಜಿನೂ ಊಟ ಮಾಡ್ತು, ನಾನು ಊಟ ಮಾಡಿದೆ. ಏನಪ್ಪ, ಇವಾಗ ಹೋಯ್ತವ್ರೆ. ಬಾರೇ ಬಾ, ಅದೇನು ತಕೊಬತ್ತೀಯ ತಕೊಬಾ, ಇಲ್ಲಾಂದರೆ ಹೇರ್ಬಿಡ್ತೀನಿ. ಇಲ್ಲಿ ನಮ್ಮ ಮುಂಡೂರಲ್ಲಿ ಅಂಗಡಿಗಳವೆ, ಅಲ್ಲಿ ಹೋಗಿ ತಗೋ ಅಂದರೆ ಅಲ್ಲಿ ಸಿಗಲ್ಲ, ಅಲ್ಲಿ ತಂದ್ರೆಗೆ ಹೋಗಿ ತಗೋಬೇಕು ಅಂತೇಳಿ ಹಠ ಮಾಡಿ ಬುಡ್ಕೊಂಡು ಬಿಕ್ ಬಿಕ್ಕಳಿಸ್ಕೊಂಡು ಅಳ್ತಾ ಇದ್ಲು. ನಾನು ಊಟ ಮಾಡ್ತಾ ಇದ್ನ, ಅದಕ್ಕೆ ವೀಡಿಯೋ ಮಾಡ್ಕೊಡ್ಲಿಲ್ಲ ಅವಳು ಅಳೋದನ್ನ. ಮಿಕ್ಕಿದ ದುಡ್ಡು ಜೋಬಳಿಗೆ ಹಾಕೊಂಡು ತಗೋಬಾ. ಪೆಟ್ರೋಲ್ ಹಾಕ್ಸಿಲ್ವಾ ಚಿನ್ನ? ಅಮ್ಮು, ತಪ್ಕೊಂಡು ಕೂತ್ಕೋಬೇಕು ತಾತನ. ಅಪ್ಪಾಜಿ, ಮೇನ್ ರೋಡಲ್ಲಿ ಹೋಗಪ್ಪಾಜಿ. ಈಗ ತಂದ್ರೆಗೆ ಹೋಯ್ತವ್ರು, ಮತ್ತೆ ಅದೇ ಅಂಗಡಿಗೆ ಹೋಯ್ತವ್ರೆ. ಅದು ಏನು ತಗೊಬತ್ತಾಳೋ ಗೊತ್ತಿಲ್ಲ. ಚಿನ್ನು, ತಕಬಾ, ನೋಡ್ತೀನಿ ಅದೇನು ತತ್ತೀಯ ಅಂತ. ಆ ಅಪ್ಪಾಜಿ ಮುಂದಕ್ಕಂತೆ, ಮುಂದಕ್ಕೆ ಕೂತ್ಕೊ ಮಗಳು. ನಿಂತ್ಕೊಳಕ್ಕಾಗೋದಿಲ್ಲ, ತಾತಂಗೆ ವಯಸ್ಸಾಗಿಲ್ವಾ, ಓಡ್ಸಕ್ಕಾಯ್ತದ ತಾತಂಗೆ? ಕೂತ್ಕೋ. ನಾನಿಲ್ವಲ್ಲ ಮಗಳು, ಹಿಂದೆ ಒಬ್ಳೆ ಕೂತ್ಕೋಬಾರ್ದು. ನೀನು ಇನ್ನೂ ಪಾಪು ತಾನೇ. ಮುಂದೆ ಕೂಚು, ಕಾಲು ಹಾಕೊಂಡು ಆ ಕಡೆಗೆ ಈ ಕಡೆಗೂ. ಹಾಂ, ಆಯ್ತು. ಈಗ ದೂರ ಅಲ್ವಾ ತಂದ್ರೆಗೆ ಹೋಗೋದು? ಜೋಬಳಿಗೆ ಹಾಕೋ ದುಡ್ಡ ಬೀಳ್ಸಿದ್ರೆ ಇಲ್ಲ ತಾತ ಕೈಲಿ ಕೊಡು. ಅಲ್ಲಿ ಚೆಲ್ಲ ಬಿದ್ದೋಯ್ತದೆ, ಅದು ಕಿತ್ತೋಗದೆ. ಜೋಬದಲ್ವ ಅಲ್ಲಿ? ಎಷ್ಟು ರೂಪಾಯಿ ತಗೊಂಡಿದ್ದೆ ಚಿನಿ? 70 ರೂಪಾಯಿ ಇತ್ತು. ನೋಡಿದೆಲ್ಲ ತೆಗೆಸ್ಕೊಬೇಡ, ಒಂದು ತೆಗೆಸ್ಕೊಬ ಸಾಕು. ಆ ಓ, ಬೀಡಿ ತಗೊಳಕ್ ಕೊಡ್ಬೇಡ ಕಣ್ ಚಿನ್ನು ದುಡ್ಡ. ಡಾಕ್ಟ್ರು ಬೀಡಿ ಸೇದ್ಬಾರ್ದು ಅಂತ ಹೇಳಿಲ್ವಾ? ಹಾ, ತಕೋಬೇಡ ಅನ್ನು ಬೈಯಿ. ಅದೇನು ತೆಗೆಸ್ಕೊ, ಅವೇನು ಬಾ ಬಾ, ನಿನಗೈತೆ ಅದೇನು ಏನೇ ಉಪದು. ಫಸ್ಟ್ ಇಳಿಚಿನ, ಆಮೇಲೆ ಇಸ್ಕೊಳ್ಳಿವೆ. ತಂದ್ರೆಗೆ ಹೋಗಿ ತೆಗಿಸ್ಕೊಬರಂಥದ್ದು ಏನು ಇದು ಉಪದಾ? ದುಡ್ಡು ಬಲ್ದ ಕಡೆ ಇಸ್ಕೊಳ್ಳೋದು ಕೊಡಿಲಿ. ಎಷ್ಟು ರೂಪಾಯಿ ಇವು? ಎಷ್ಟು ರೂಪಾಯಿ ಅಪ್ಪಾಜಿ ಇವು? ಬಾ ಒಳಿಕೆ, ಒಳಿಕ್ ಬಾ, ನಡಿ ಒಳಿಕೆ. ಅಯ್ಯೋ, ಇವೆ ಅಂತವ ಉಪ್ಪವು ಜ್ಯೂಸ್ ಹಂಗಿರ್ತಾವಲ್ಲ ದೊಡ್ಡಮ್ಮ, ಇವು ತೆಗಸ್ಕೊಬರಕ್ಕೆ ನೋಡು, ತಂದ್ರೆ ಕರ್ಕೊಂಡು ಹೋಗೋಣ. 5 ರೂಪಾಯಿ ಎಷ್ಟೋ ಇರಬೇಕೇನೋ, 20 ರೂಪಾಯಿ ಕೊಟ್ಟದೆ. 70 ರೂಪಾಯಿ ತಗೊಂಡೋಗಿದ್ಲು, 20 ರೂಪಾಯಿ ಕೊಟ್ಟದೆ. ಹಂಗಾರೆ ಎಷ್ಟು? 40, 50 ರೂಪಾಯಿ. ನಮ್ಮ ಅಪ್ಪಾಜಿ ಬೀಡಿ ತಗೊಂಡದೇನೋ.
ಟಾಪ್ ಬಿಡು ಚಿನ್ನು ಕೈಗೆ. 5:30. ಕೃತು ಸೈಕಲ್ ಹೊಡಿತಾ ಇದ್ದಾಳೆ. ನಾನೊಂದು ರೌಂಡ್ ಫುಲ್ಲು ಅಲ್ಲಿ ತನಕ ಕರ್ಕೊಂಡೋಗಿ ಬಂದೆ. ಹೊಡಿತಾಳೆ, ಬಟ್ ಹಿಂದೆ ಹಿಡ್ಕೊ ಹಿಡ್ಕೊ ಬೀಳ್ತೀನಿ ಅಂತಾಳೆ. ಹಾಗೆ ಹಿಡ್ಕೋ ತ್ರಿಷ, ಸುಮ್ಮನೆ ನಡಿ ಈಗ. ಹಾಕಿಡ್ದಾಳೆ ನೋಡಿ, ಮೀಡ್ತಾಳೆ. ಮುಂದೆ ನೋಡ್ಕೊಂಡು ನಡಿ. ಪರವಾಗಿಲ್ಲ ಫ್ರೆಂಡ್ಸ್, ಹೊಡಿತಾಳೆ ಒಟ್ಟಿಗೆ, not bad. Drainage ಹೋಯ್ತೀರ? ಹ್ಞೂ, ಗುಸ್ಸಿದ್ರೆ ಅವ್ರ ಅಮ್ಮ ಹಿಡ್ಕೋತಾಳೆ ನಿನ್ನ. ಆ ಕೆಲಸ ಸೈಕಲ್ ಕಿತ್ಕೋತಾರೆ ಬಿಡುವ. ಹಾಂ ಚಿನ್ನಲ್ಲಿ ಪೂವಾವೆ ತಿರ್ಗಿಸ್ಕೊ ತಿರ್ಗಿಸ್ಕೊ ಪೂವಾವೆ. ಹ್ಞೂ ನೋಡಿ ಚೆನ್ನಾಗಿ ಹೊಡಿತಾಳೆ ಇಳಿಜಾರಲ್ಲಿ. ಬಟ್ ಫುಲ್ಲು ಇಳಿಜಾರಲ್ಲಿ ಹೋಗುತ್ತಲ್ಲ, ಫುಲ್ಲು ಏನೋ ಫುಲ್ ಏನಾಗುತ್ತೆ, ಜೋರಾಗಿ ಹೋಗುತ್ತಲ್ಲ, ಆಗ ಹೆದರ್ಕೋತಾಳೆ ಅಷ್ಟೆ. ಸಾಕು ಸಾಕು ಚಿನ್ನು, ಬಾಯಿಗ ಇಡು. ನೋಡಿ ಹೆಂಗೆ ಸೈಕಲ್ ಕ್ರಾಸ್ ಮಾಡ್ಕೋತಾಳೆ ಅಂತ. ನಡಿ ಚಿನ್ನು, ನೀನು ಯಾರು ಹೆಲ್ಪ್ ಇಲ್ಲ. ಒಂಚೂರು ಮುಂದೆ ನಡಿ, ಒಂದು ಸ್ಟೆಪ್ ಮುಂದೆ ನಡಿ, ಆಮೇಲೆ ಹಿಡ್ಕೋತೀನಿ. ಹಾಂ ನಡಿ, ಹಿಡ್ಕೊಂಡಿದ್ದೀನಿ.
ಹಿಡ್ಕೊಂಡ್ರೆ ಟೈಟಾಗಿ
ಹಾಂ ಹಿಡ್ದಿದ್ದೀನಿ. ಒಂದು ಹಾಡು ಹೇಳು.
ಯಾಕೆ ಹೇಳ್ಬೇಕು?
ಆಟ ಆಡೋಕ್ಕೆ ಹಿಡ್ದಿದ್ದೀನಿ ಹಿಡ್ದಿದ್ದೀನಿ. ಸೂರ್ಯ ಮುಳುಗೋ ಟೈಮ್ ಆಗೇ ಹೋಯ್ತು ಫ್ರೆಂಡ್ಸ್. ಹಾಂ ಗುದ್ಸು ಕಟಾಕೋತಾರೆ. ಬೈಕ್ ಬತ್ತಾದೆ, ಸೈಡಿಗೆ ಬಾ, ಈ ಕಡೆಗೆ ಬಾ. ಆಂಟಿ ಕೂತದಲ್ಲ, ಆ ಕಡೆಗೆ ತಿರುಗಿಸ್ಕೊ ಹ್ಯಾಂಡ್ಲಾ, ಅಲ್ಲೇ ನಿಲ್ಲಿಸ್ಕೊ. ನಡಿ ಈಗ, ಹಂಗೆ ಸೈಡಿಗೆ ತಗೋಬೇಕು ಗಾಡಿ ಬಂದಾಗ. ಹ್ಞೂ ಎಷ್ಟು ಚೆನ್ನಾಗಿ ಕ್ರಾಸ್ ಮಾಡ್ಕೋತಾಳೆ ಕೃತು. ನಡಿ, ಪೆಟ್ಲ ಮೇಲೆ ಕಾಲು ಹಾಕೊಂಡು ಮೀಟ್ ಕೃತು. ಹ್ಞೂ ಇಲ್ಲ ಕಲ್ತವಳೆಲ್ಲ ಹೊಡಿತಾಳೆ ಆಂಟಿ, ಟೈಮೇ ಸಿಗೋದಿಲ್ವಲ್ಲ ಆಂಟಿ. ಹಾಂ ಟೈಮೇ ಸಿಗಕ್ಕಲ್ಲ. ಇವತ್ತು ಬೇಗ ಬಂದ್ಲಲ್ಲ ತಗಿ. ಡಿಂಪಂಗ್ ಗುದಿಸ್ಬಿಟ್ಟಿ ಡಿಂಪು.
ಯಾಕೆ ಇವ್ರು ಇಷ್ಟಕ್ಕೆ ಬಂದವರ?
ಯಾರು? ಓ 5:30 ಆಗದೆ ಕದ್ ನಡಿಚಿನು. 5 ಗಂಟೆಗೆ ಅಲ್ವಾ? 5:30 ಆಗದೆ ಬರಬಾರ್ದ್ವಾ?
ಇನ್ನು ಕತ್ಲೆ ಆಗತ್ತ ಅನ್ಕೊಂಡು.
ಹ್ಞೂ ಈ ಕತ್ಲೆ ಆಯ್ತದ ಕತ್ ನಡಿ, ಇನ್ನೊಂದು 10 ನಿಮಿಷ ಕತೆ. ಅಲ್ಲಿ ಸಗಣಿ ಅದ, ಈ ಕಡೆ ನಡಿ, ಸೈಡಲ್ಲಿ ನಡಿ. ಹ್ಞೂ ಹಣ್ಣಿ ತಿನ್ನಕ್ಕಲ್ವಾ ಶಕ್ತಿ ಇಲ್ವಾ? ನೋಡಿ ಫ್ರೆಂಡ್ಸ್, ಕೃತಿ ಹೆಂಗ್ ಹೊಡಿತಾವಳೆ. ಹ್ಞೂ ಕೋಳಿ ಗುದ್ದಿಸ್ತಾಳಂತೆ, ಕಟಾಕೋಳಿ ಇವಳನ್ನ. ನಿಮ್ಮನೆ ಕೋಳಿ ಗುದ್ಸಿದ್ರೆ ಚಿನ್ನು, ತನಿಷಣ್ಣ ಅವ್ರ ಮನೆವು ಕೋಳಿ ಗೊತ್ತಾ? ಕೋಳಿ ಗುದ್ಸಿದ್ರೆ ಕಟಾಕೋತಾರೆ.
ನೋಡಿ, ನಮ್ಮ ಅಮ್ಮ ಕೂಗ್ತೀನಿ ಈಗ. ಅಮ್ಮ, ಅಮ್ಮ, ಕೃತು ಹೊಡಿತಾವಳೆ ನೋಡಿಲಿ ಹೆಂಗೆ. ಅಲ್ಲಿಂದ ಕೈ ಬಿಟ್ಟಿದ್ದೀನಿ. ಇಬ್ರು ನೋಡಿ ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ್, ಹೆಂಗೆ ಹೊಡಿತಾವಳೆ ನೋಡಿ ಫ್ರೆಂಡ್ಸ್. ನಾಟಿ ಕೋಳಿಗಳ, ನಾಟಿ ಕೋಳಿ, ನಾಟಿ ಹುಂಜ, ಕರಿ ಕೋಳಿ ನೋಡಿ, ಫುಲ್ಲು ಕರ್ಗೆ. ನಾವು ಕೃತು ಅಲ್ಲೋದ್ಲು. ಹ್ಞೂ ಹ್ಞೂ, ನಡಿ ಮಗಳು. ನೀನು ಹಣ್ಣಿ ತಿಂದಿತ್ತಾನೆ, ನಿಂಗೆ ಶಕ್ತಿ ಜಾಸ್ತಿ ತಾನೆ. ಬೇಗ ಬೇಗ, ಕಮಾನ್. ಹ್ಞೂ ದಡಮ್ಮ, ನೋಡ್ ದಡಮ್ಮ, ದಡಮ್ಮ ನೋಡಿಲಿ. ನನ್ನ ಮಗಳು ಎಷ್ಟು ಚೆನ್ನಾಗಿ ಸೈಕಲ್ ಹೊಡಿತಾಳೆ ಫ್ರೆಂಡ್ಸ್. ನಂಗಂತೂ ಫುಲ್ ಖುಷಿ ಆಯ್ತೈತೆ. ಸಖತ್ತಾಗಿ ಹೊಡಿತಾಳಲ್ವ? ಕೈ ಹಿಡ್ಕೊಳ್ಳೇಬೇಕಾಗಿತ್ತು. ಅವಾಗವಾಗ ರೌಂಡ್ಸ್ ಕರ್ಕೊಬತ್ತಿರ್ತೀನಲ್ಲ, ಡೈಲಿ ಕರ್ಕೊಬರಲ್ಲ ಅಪ್ರೂಪ್ದಂಗೆ. ಆದರೆ ಇವತ್ತೇ ಫಸ್ಟು ಇಷ್ಟು ದೂರ ಕೈ ಹಿಡ್ಕೊಳ್ದಂಗೆ ಹಿಂಗೆ ಹೊಡ್ಕೊಬತ್ತಿರೋದು ಇದೇ ಫಸ್ಟು. ನಂಗಂತೂ ಫುಲ್ ಖುಷಿ ಆಯ್ತೈತೆ. ಹೆಂಗೋ ನನ್ನಂಗೆ ಕುಳ್ಳಿ ಆಗ್ದೇ ಅವ್ರ ಅಪ್ಪನ ಥರ ಹೈಟ್ ಬಂದ್ಬಿಟ್ರೆ, ಅವ್ರ ಅಪ್ಪನಷ್ಟು ಹೈಟ್ ಬಂದರೆ ಸಾಕು ನನ್ನ ಮಗಳು. ನನ್ನ ಥರ ಕುಳ್ಳಿ ಆಗೋದು ಬೇಡ. ಇವಳು ನಮ್ಮ ಕೃತು ಕಾನ್ವೆಂಟೇನೆ, ಫಸ್ಟ್ ಸ್ಟ್ಯಾಂಡರ್ಡ್ ಅನಿಸುತ್ತೆ. ಆಟೋ ಅದೇ, ಆಟೋ ಅದೇ, ಕ್ರಾಸ್ ಮಾಡ್ಕೋ, ಕ್ರಾಸ್ ಮಾಡ್ಕೋ, ಕ್ರಾಸ್ ಕ್ರಾಸ್. ಇವರೆಲ್ಲ ಕೃತು ಕಾನ್ವೆಂಟ್ಗೆ ಹೋಗೋರೆ. ಆ ಹುಡುಗ, ಈ ಹುಡುಗಿ ಎಲ್ಲವ ಆಟ ಆಡಕ್ಕೆ ಬಂದವ್ರೆ. ಬಾ ಮಗಳು, ಸಾಕು ಇವಾಗ.
ಇಲ್ಲ, ಇನ್ನೊಂದು ಇಷ್ಟೊತ್ತು ಹೊಡಿಬೇಕು.
ಹೊಡಿ ನೀನು ಒಬ್ಳೆ.
ನಾನು ಒಬ್ನೇ.
ಕಟ್
ದಾಬಾಕತ್ತದೆ ಮ್ಯಾಕತ್ಸಕ್ ಹೋದ್ರೆ ಆಮೇಲೆ.
ಮ್ಯಾಕ್ ಹೋಗ್ಬೇಡ, ಇಲ್ಲಿ ಕೆಳಕ್ಕೆ ಬಂದ. ಕ್ರಾಸ್ ಮಾಡ್ಕೊ ನೀಟಾಗಿ.
ಇದು.
ಏ ಚಿನ್ನು ಚಿನ್ನು, ಓ ಕುಸ್ಸೋಳು ಕಣವ.
ಅದೇ.
ಅಮ್ಮ ಅಮ್ಮ, ಬ್ರೇಕ್ ಹಿಡ್ಕೊ, ಬ್ರೇಕ್ ಹಿಡ್ಕೊ, ಬ್ರೇಕ್ ಹಿಡ್ಕೊ.
ಆ ಕಡೆಯಿಂದ ಯಾರು ಹಿಡ್ಕೊಬೇಡಿ, ನಾನು ಹಿಡ್ಕೊಬತ್ತೀನಿ. ಈ ಕಡೆ ಯಾರು ಒಬ್ರು ಹಿಡ್ಕೊಂಡು.
ಹಿಂಗೆ ಎತ್ನ ಹಿಂಗೆ.
ಎಲೆ ಇಲ್ಲಿಗಾಕು, ಇಲ್ಲಿಗೆ ಇಲ್ಲಿಗೆ ಅಲ್ಲಿ.
ಇರೋದೇ ಅಷ್ಟು ದಪ್ಪ ಕೂದಲು ಎಲ್ಲ ಉದ್ರೋಗಿ ಉದ್ರೋಗಿ. ಟೈಟಾಗಿ ಹಾಕ್ಬಿಟ್ಟು ಉದ್ರೋಯ್ತದಲ್ ಕೃತು.
ಹಾಂ.
ಕಪ್ಪಿ ಚಟ್ನಿ.
ಬೇಡ ಕಣವ, ಅವು ಇರೋ ಮೂರ್ ಕೂದ್ಲು ಹೋದ್ರು ನಾನೇ ಅದಕ್ಕೆ ಬಡಿತೀನಿ ಅಂತ.
ನಾನು ಎಣ್ಣೆ ಹಾಕಿದೀನಿ, ನಿಂಗೆ ಬಾಚಕ್ಕಾಗಲ್ಲ. ಏ, ನಾನು ಈಗ ತಾನೇ ಬಾಚ್ಕೊಂಡಿಲ್ಲ ನೋಡ್ ಕೂದ್ಲ ಎಷ್ಟು ಬಂದಿದೆ. ಕೂತ್ಕೋ ಸುಮ್ಮನೆ.
ಬೇಡ, ನಾನು ತಲೆನೇ ಬಚ್ಚಿಲ್ಲ, ಕೂದ್ಲು ಉದುರ್ತದೆ ಅಂತ ನಿನ್ನೆ ಮುಚ್ಚಿ ಹೆಂಗಿಲ್ಲ.
ಅಪ್ಪಿಸ್ಬಿಟ್ಟು ಬಾಚ್ಕೊ ನೀನೇ.
ನಿನ್ಗೇನ್ ಅಂತ ಸಮಸ್ಯೆ? ನೀನೇ ಬಾಚ್ಕೋ.
ಜಿಲೇಬಿ ಕೊಡು.
ಏನ್ಯಾಕು ಇನ್ನೂ ಕೂತವ ಜಿಲೇಬಿ? ಬೆಳಗ್ಗೆ ಸ್ನ್ಯಾಕ್ಸ್ ಹಾಕಿರ್ಲಿಲ್ವಾ? ಇಲ್ಲ ಕಣ್ ಮಗಳು.
ಚಿನ್ನೋಡು, ಅಲ್ಲೊಂದು ಆಟ ಬರ್ತದೆ, ಯಾರು ಬರ್ತಾವ್ರೆ? ಹಿಂಗೆ ಹಾಕಕ್ ಬರಕಲ್ಲ ಕಚ್ಚಿನು. ಓ, ನಿನ್ಗೆ ಹಾಕಕ್ ಬರೋದಾಗಿರ್ ನಾವ್ಯಾಕ ಬಾಚ್ಕೊಳ್ಳೋ? ಹಂಗೆ ಬಾಚ್ಬಿಡು ಬಿಡು. ನೋಡಲ್ಲಿ ನಾಟ್ತಾ ಇಲ್ಲ, ಎಣ್ಣೆ ಹಾಕಿದ್ದೀನಿ ನಾನು.
ಬಿತ್ತಾಳ್ಕನಿ.
ಬೇಡ ಕಚ್ಚಿನು.
ಅದ್ ಕರ್ಕಬ ಮಗವ, ಬೇಗವ ಆಟ ಆಡ್ಲಿ ಅಂತಿದ್ದಲ್ಲ, ಅದಕ್ಕೆ ಕತ್ಲೆ.
ಹಾಗೆ ಸುತ್ತಬಿಟ್ಟು ಹಾಕೊಳ್ಳಿ ಬೇಡ, ಕ್ಲಿಪ್ ಹಾಕು.
ಇಲ್ಲ, ಬಾಚ್ಬೇಕು.
ಅವ್ವ.
ಆದ್ರೆ ನೀ ಜನ್ಮದೇ ಅಂತ ಜನ್ಮುಣೆ.
ಬಿಟ್ಟು.
ಬಿಚ್ಚು ನೀನು, ಬಿತ್ತಳು ಗೊತ್ತಿಲ್ಲ ಬಿಚ್ಚಕ್ಕೆ ಮಾತ್ರ. ನಾನು ಹೆಂಗೆ ಹೊಡಿತೀನಿ ಅಂದರೆ ನಾನು ಬಿಚ್ಕೊ ನೀನು.
ಬಿಟ್ಟು.
ಬಾಚಕ್ ಗೊತ್ತು, ಬಾಚ್ತೀನಿ ಬಂದ್ರೆ ಬಿಚ್ಚಕ್ ಗೊತ್ತಿಲ್ಲ ನೋಡಿ. ಬಡ್ಡೆಲ್ ಬಿತ್ತಾರೋ ತುದಿಲ್ ಬಿತ್ತಾರೋ, ಈಗ ಹಿಂಗೆ ಹಿಂಗೆ ಉಂಟಿಸ್ಬಿಡ್ತೀನಿ. ಹಾ.
ಚಿನ್ನು, ತುದಿಯಿಂದ ಫಸ್ಟಿಂದ ಅಲ್ಲಿಂದ ಕಣೆ,
ನೋಡಿಲಿ.
ಇಲ್ಲಿಂದ.
ಅಲ್ಲಿಂದ. ಹಾಂ, ಅಂತ ತೇವ್ಲೇನೆ ನಿನಗೆ?
ಅದೇ ಅಪ್ಪ, ಅಂತ ತೇವ್ಲಿದ್ರೆ ಹೋಗಿ ಬರ್ಕೋ ಕೂತ್ಕೊಂಡು.
ಬರೆಯೋಕಲ್ಲ, ಇಷ್ಟೊತ್ತಿನಲ್ಲಿ ಇದ್ ಬರ್ತವೆ. ತುಟಿ ಸರಿ ಮಾಡ್ಕೋ, ನಾನು ತುಟಿಯಾಗಿ ಮಾಡ್ಕೊಬೇಡ ಅಂತ ಹೇಳಿರೋದು ನಿನಗೆ.
ನಾಟಕ ಆಡ್ತಾಳೆ.
ಬೆಳ್ಳಿಗೆಲೆ ಅಂತೇಳು, ಅಯ್ಯೋ ನಾನು ಹೋಮ್ವರ್ಕ್ ಮಾಡಿಲ್ಲ ಕಣಮ್ಮ ಅಂತವ.
ನಿಮ್ಮ ಹೆಂಗಣ ಮುಂಡೆ ಹೆಂಗೆ ಆಡ್ತಾಳೆ, ಹತ್ತು ಮುಂಡೆ ಹೆಂಗೆ. ಆ ಮುಂಡೆರು ಹಿಂಗೆ ಅಲ್ವಾ ಆಡೋದು?
ಇವಾಗ ಜಡೆ ಹಾಕ್ಬೇಕೀಗ. ಅಜ್ಜಿ ಹೆಂಗ್ ಜಡೆ ಹಾಕೊಂಡಿತ್ತು ಹಂಗೆ ಜಡೆ ಹಾಕ್ಬೇಕು ಕೃತು.
ರಿಬ್ಬನ್ ಕೊಡು. ಇದು ಹಿಡ್ಕೊಂಡೆ ಸರಿ.
ರಿಬ್ಬನ್ ಎಲ್ಲ ಚಿನ್ನು?
ಎರಡು
ಹಾಂ, ಹಾಕು.
ಜನ ಏನಕ್ಕೆ ಬರಕಿಲ್ಲ.
ಎರಡು ಜುಟ್ಟು ನೀನು ಹಾಕ್ ತಗತ್ತಾನೆ. ಬೇಗ ಹಾಕೋದು ಏನಾರು ಸಂದು ಬಚ್ಚದಾ?
ಬರ್ತದಲ್ ಬಲ್ಲೆ. ಎಣ್ಣೆ ಹಾಕೊಂಡು ತಲೆ ಬಾಚ್ಕೊಳಕ್ಕೆ ನಂಗೆ ಗೊತ್ತಿಲ್ಲ, ಸಾಮಾನ್ ಇಲ್ಲ ನನ್ನ ತಲೆಯಲ್ಲಿ.
ಜುಟ್ಟು ಹಾಕಿ ಬೇಗ.
ಎಲ್ಗೋದೋ ನಿನ್ ತಲೆ ಸಾಮಾನು?
ನನ್ ಸಾಮಾನು.
ಅಯ್ಯೋ.
ನನ್ನ ಸಾಮಾನು.
ಇಂಥವು. ನಮ್ಮ ಅಮ್ಮನ್ ಸಾಮಾನೇ.
ನಿನ್ ಸಾಮಾನ್ ನಿಮ್ಮ ಅಮ್ಮನ್ ತಾವದ. ನಿಮ್ಮ ಅಮ್ಮನ್ ಸಾಮಾನ್ ನಿನ್ ತಾವ.
ಎಲ್ ಚಿನ್ನು ಜುಟ್ಟು? ಚಿನ್ನು, ಎಲ್ಲೇ ಜುಟ್ಟು?
ಯಾಕೆಲ್ವಾ?
ಹೆಂಗಾಗ್ತದೆ ನಂಗೆ ಕಾಣ್ತಾನೆ ಇಲ್ವಲ್ಲ.
ಈಗ ಹಾಕ್ಬಿಟ್ಟು ಊರ್ತಾಳ ಮ್ಯಾಕ್ ನೋಡದ್.
ಅವ್ವಾ, ಬೇಡ ಕರಣಿ.
ನಾನು ನಾಲ್ಕಂಗ್ ಹಾಕ್ಸ್ಕೊಂಡೆ ಸರಿ.
ಇಲ್ಲಾಂದ್ರೆ
ಮಾಡ್ಬಿಡ್ತೀನಿ.
ಇರೋ ಮೂರು ಕೂದ್ಲು ಒಂದು ಕೂದ್ಲು ಮಾಡ್ತಾಳಷ್ಟೆ. ಬೇಗ ಹಾಕಣೆ ಚಿನ್ನು.
ವಾ.
ಹಾ, ಅಯ್ಯೋ ದೇವ್ರೆ. ನಮ್ಮ ದೊಡ್ಡಮ್ಮ ದೊಡ್ಡಮ್ಮನ ನಗಾಡ್ತಿರೋದು.
ದಿನಂಗಳಿಗೆ ನೋಡ್ತೀನಿ. ಚಿಲ್ಲ.
ಅವ್ವ. ಅವ್ವ. ಬುಡ್ಡೆ ಸಾಕು ಬುಡಮ್ಮ, ಸಾಕು ಚಿನ್ನು. ಕೃತು ಸಾಕು ಬಿಡು, ಬುಡು ಕೃತು ಸಾಕು.
ಇದು ನಿಂಗೆಲ್ಲ ಬರ್ತಿರೋದು ಅಜ್ಜಿಗೆ.
ಬಿಡು.
ಅಜ್ಜಿಗೆ ಆಗ್ಬಿಟ್ರೆ ಸಾಕು ಬಿಡು, ಅಜ್ಜಿಗೂ ನೋವಾಗುತ್ತೆ ತಾನೇ. ಹಾಂ, ಎಲ್ಲ ಎಲ್ಲಮ್ಮ ಅಮ್ಮ ಫ್ರಂಟಿಂದ ಒಂಚೂರು ನನ್ನ ಕಡೆಗೆ ತಿರ್ಕೊಳಮ್ಮ, ಹೆಂಗೆ ಕಾಣ್ತಾ ಇದೀಯ ಅಂತ ಅಮ್ಮ. ಏ ಬಿಡು ಚಿನ್ನು, ಎರಡು ಕಡೆಗೂ.
ಸೂಪರ್ ಸೂಪರ್.
ಎಲ್ಲಮ್ಮ, ಎಲ್ಲಿ ಚಿನ್ನ? ಆ ಕಡೆ ರಿಬ್ಬನೇ ಕಾಣ್ತಾ ಇಲ್ಲ.
ಕೊಡಿ.
ಹಾಕ್ಚಿನ ಮುಂದಕ್ಕೆ ಅಜ್ಜಿಗೆ ಹಾಕ್ಸಿನ, ಬೇಗ ಹಾಕು, ಬೇಗ ಹಾಕು, ಅಜ್ಜಿಗೆ ಹಾಕು, ಮುಂದಕ್ಕೆ ಹಾಕು, ಮುಂದಕ್ಕೆ.
ಮುರ್ದೋಯ್ತದೆ.
ಇಲ್ಲಿ ಮುಂದೆ ಹಿಂದಕ್ಕೆ ಹಾಕ್ರೆ ಕಾಣಲ್ಲ, ಮುಂದಕ್ಕೆ ಹಾಕ್ಚಿನ.
ಬೇಡ ಕಣ್ ಪಾಪ, ಅವಳು ಫೋನ್ ಹಿಡಿತಾವಳ, ಹಾಕ್ಬೇಡ.
ಆ ಕಡೆಗೆ ಈ ಕಡೆಗೆ. ಹಾಂ, ಈ ಕಡೆಗೆ ಒಂದು ಹಾಕು.
ಸಿಲಿಲಲ್ಲಿ ಮಾಡ್ತಾವಳೆ.
ಹಾಕ್ಚಿನ. ಎಲ್ಲಮ್ಮ ತಿರಿಕೊಳಮ್ಮ, ತಿರಿಕೊಳಮ್ಮ.
ಹಿಂಗೆ ಮನೆಗೆ ಹೋಗು, ಬರಿಕೊಳ್ಳಂಗ ಏನಾರು ಬಿಚ್ಚಕ್ರೆ ಓಡ್ಬಿಡ್ತೀನಿ. ಯಾವತ್ತು ಹಿಂಗೆ ಇರ್ಬೇಕು, ಸ್ನಾನ ಮಾಡ್ದಂಗ ಹಿಂಗೆ ಹಾಕಬೇಕು.
ಸ್ನಾನ ಮಾಡುವಾಗ.
ಸ್ನಾನ ಮಾಡೋದು.
ಕರೆಕ್ಟಾಗಿ ಕೂಚು. ಯಾಕೆ ಏನು ಯೋಗಾಸನ ಮಾಡ್ತಾ ಇದೀಯಾ? ಕುತ್ಕೋ. ಏನೇನು ಹಾಕಿಸ್ತಾ ಇದ್ದೀನಿ, ಹಾಕು ಸಾಕು.
ಸಾಕ.
ಯಾಕೆಂದರೆ ನಮ್ಮ ಡಯೇಟ್ಗೆ ಹೆಲ್ಪ್ ಆಗಲಿ ಬೆಳಗ್ಗೆ.
ಸಾಕಣೆ.
ಹ್ಞೂ ಸಾಕು. ಅಯ್ಯೋ ಇವನೇ ತಿನ್ನೋಕ್ಕಾಗಲ್ಲ, ತಿನ್ನಕ್ಕಾಗಲ್ಲ ದೊಡಮ್ಮ, ಕೈ ಆಯ್ತದೆ.
ಅವನೇ ತಿನ್ನು. ಆನೆ ಏನು ಹಾಕಲ್ಲ, ನಾನು ಹಸಿ ತಿಂದಿಲ್ಲ.
ಆಗ ಸೊಂಟ ನೋವು ಹುಷಾರಾಗೈತಾ?
ಈಗ ಹಲ್ಲು ನೋವು ಬಂದು ತಿಂತ ಇಲ್ಲ ಅಷ್ಟೇ ಅದು.
ಸೊಂಟ ನೋವು ಕಡಿಮೆ ಆಯ್ತದ?
ನಾನು ಈ ಒಣ ಒಣವನ್ನೇ ತಿಂದಿದ್ದು.
ಆ ಒಣ ಒಣಗಿರೋ ತಿಂದ್ರು ಒಂಚೂರು ಮೂಳೆಗೆ.
ನಾನು ಸೊಂಟ ನೋವು ಅಂತಲ್ಲ, ಆಗ ಫಸ್ಟ್ ಹೆದರ್ಸ್ಬಿಟ್ಟಿರೋ ಶುಗರ್ ಅದೇ ಅಂತ ಎಲ್ಲ ನಮ್ಮ ಪಕ್ಕದ ಮನೆಯವ್ರು ಮೆಂತ್ಯ ನೀನು ಹಾಕೊಂತೀನಿ, ನೀನು ಹೆಂಗೆ ಕೈ ಅಂತ.
ಇದು ಜಾಯಿಂಟ್ ಪೇನ್ಗೂ ಒಳ್ಳೇದಂತೆ, ಸೊಂಟ ನೋವು, ಮುಂಡಿ ನೋವು.
ಅಯ್ಯೋ, ಅಗ್ದು ಅಗ್ದು ತಿನ್ನೇನಿ ಡೈಲಿ.
ಅಗ್ದಿ ಅಗ್ದಿ ತಿನ್ನೋದಲ್ಲ ಕನ್ನಡಮ್ಮ, ಹಿಂಗೆ ನೆನೆ ಹಾಕೊಂಡು ಅದು ರಸ ಎಲ್ಲ ಬಿಟ್ಕೋತದಲ್ಲ, ಬೆಳಗ್ಗೆ ಸತಿ ಕುಡಿಯೋದು.
ಅವು ಕೈ ಜಾಸ್ತಿ ಐತೆ ನೆಂದವು.
ಹ್ಞೂ ಕೈ. ಅಯ್ಯೋ ನಾನು ಅವತ್ತು ಫಸ್ಟು ನೆನೆ ಹಾಕಬಿಟ್ಟು ಜಾಸ್ತಿ ನೆನೆ ಹಾಕಬಿಟ್ಟಿದೆ.
ಆಮೇಲೆ ಹಲ್ಲು ನೋವು ಬತ್ತು ತಿನ್ನೋದು.
ಅಯ್ಯೋ ಇದಕ್ಕಿಂತಲೂ ಡಬಲ್ಲ ತಿನ್ನೋಕ್ಕಾಗಲಿಲ್ಲ. ಮುದ್ದೆ ಮಾಡ್ತಾ ಇದ್ದೀನಿ, 7:30 ಆಗಿದೆ. ಇದೇನಂತ ಹೇಳಿದ್ರೆ ನನ್ನ ಫೇವ್ರೇಟ್ ಹುಣಸೆ ಹುಳಿ. ನಾನು ಸ್ಕೂಲಿಂದ ಬರೋದಕ್ಕೆ ನಮ್ಮ ದೊಡ್ಡಮ್ಮ ಮಾಡಿರೋ, ಅಂದರೆ ನಮ್ಮ ದೊಡ್ಡಮ್ಮ ಸಖತ್ತಾಗಿ ಮಾಡುತ್ತೆ, ನನ್ನ ಫೇವ್ರೇಟ್ ಇದು. ಅದಿದೆ, ಅದು ನನಗಾಗುತ್ತೆ. ಇದು ಮೊಸರಿಗೆ ಖಾರದ ಪುಡಿ ಒಗ್ಗರಣೆ ಮಾಡಿದ್ನಲ್ವ ಅದು. ಹಾಗೆ ಇದು ಬಂದು ಚಿಕನ್ ಸಾಂಬಾರು, ನಮ್ಮದಲ್ಲ ಇದು. ಇಲ್ಲಿ ಮೊಸರು ಒಗ್ಗರಣೆ ಮಾಡಿಟ್ಟಿದ್ದೀನಿ. ಇದು ರೈಸು. ಇಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ, ಇವಾಗ ಊಟ ಮಾಡಬೇಕು. ಇದು ನಮ್ಮ ಕೃತು ಅವರ ಸಪ್ಪೆ ಚಿಕನ್. ಅವಳು ತಿಂದೇ ಇಲ್ಲ, ಒಂದೆರಡು ಪೀಸ್ ತಿಂದಿದ್ದಾಳೆ. ತಿನ್ನಲಿಲ್ಲ ಅಂದರೆ ಈಗ ಅಮ್ಮ ಅಥವಾ ಅಪ್ಪಾಜಿ ಯಾರಾದರೂ ತಿನ್ಕೊತಾರೆ ಅಷ್ಟೇ. ನಾವು ಮುದ್ದೆಗೆ ಹುಣಸೆ ಹುಳಿ ಅಥವಾ ಮೊಸರು ಒಗ್ಗರಣೆಯಲ್ಲಿ ತಿಂತೀವಿ.
ಫ್ರೆಂಡ್ಸ್, ತುಂಬ ದಿನಗಳಾಗಿತ್ತು ಮುದ್ದೆ ತಿರುಗಿ. ನಮ್ಮ ಅಮ್ಮನೇ ಮುದ್ದೆ ಮಾಡ್ತಾಯಿತ್ತು. ಇವಾಗ ಇತ್ತೀಚೆಗೆ ಸರಿ ಅಂದ್ಬಿಟ್ಟು ನಾನೇ ಮುದ್ದೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನನಗೂ ಕೂಡ ಸೇರಿಸಿ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ನಾನು ಎಷ್ಟು ಮುದ್ದೆ ಮಾಡಿವೆ ಗೊತ್ತಾ, ಡೈಲಿ ಮುದ್ದೆ ಮಾಡಿದ್ರು ಒಂದಿನ ಮುದ್ದೆ ತಿಂತಿರಲಿಲ್ಲ. ಅದೇ ಈಗ ಮಲ್ಕೊಳ್ಳೋ ಟೈಮಲ್ಲಿ ರೈಸ್ ತಿನ್ನೋದು ಬೇಡ ಅಂತೇಳಿ 2-3 ಡೇಸಿಂದ ಮುದ್ದೆ ತಿಂತಾಯಿದ್ದೀನಿ. ಬಟ್ ನಾನು ತಿನ್ನೋದು ಚಿಕ್ಕ ಮುದ್ದೆ ಅಲ್ವಾ, ಸಾಕಾಗಲ್ಲ, ಒಂದು ಸ್ವಲ್ಪ ರೈಸು ಕೂಡ ತಿಂತೀನಿ. ಅಮ್ಮ, ಅಪ್ಪಾಜಿ, ಪಾಪು ಹೋಮ್ವರ್ಕ್ ಮಾಡಿಸ್ಬಿಟ್ಟೆ ಬಂದೆ. ಇನ್ನೊಂದು ಹೋಮ್ವರ್ಕ್ ಇತ್ತು, ಅವಳಿಗೆ ಬರ್ಕೊ ಅಂತ ಹೇಳಿಬಿಟ್ಟು ಮುದ್ದೆ ತಿರುಗ್ತಾಯಿದ್ದೀನಿ. ನಮ್ಮ ದೊಡ್ಡಮ್ಮಂಗೆ ವೀಡಿಯೋ ಮಾಡು ಅಂತ ಹೇಳಿದೆ. ಇನ್ನೇನು ಮಾಮೂಲಿ ಎಲ್ಲ ಮಾಡಿಟ್ಟಿದ್ನಲ್ವ, ಊಟ ಮಾಡಿ ಮಲಗಿದೆ. ಪಾಪು ಮಲಗಿಸ್ಬಿಟ್ಟು ಬಂದು ಬಿಗ್ ಬಾಸ್ ಬರ್ತಾಯಿತ್ತು. ಬಿಗ್ ಬಾಸ್ ನೋಡಿದೆ, ಆಲ್ಮೋಸ್ಟ್ ಒಂದು ಅರ್ಧ ಮುಗ್ದೋಗಿತ್ತು. ನಾನೊಂದು ಆಲ್ರೆಡಿ ಒಂದು ವಾರದಿಂದ ಕರೆಂಟ್ ಇರಲಿಲ್ಲ, ಅಲ್ಲಿ ಇಲ್ಲಿ ಹೋಗಿದ್ದು, ಕರೆಕ್ಟಾಗಿ ಬಿಗ್ ಬಾಸೇ ನೋಡೋಕ್ಕಾಗಿರಲಿಲ್ಲ. ಹಾಗಾಗಿ ಇಂಟ್ರೆಸ್ಟು ಕೂಡ ಹೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ನಿನ್ನೆ ಒಂದು ಅರ್ಧ ಬಿಗ್ ಬಾಸ್ ನೋಡಿದೆ. ನೋಡಿಬಿಟ್ಟು ಹೋಗಿ ಮಲ್ಕೊಂಡಿದ್ದಷ್ಟೇನೆ. ಇಷ್ಟು ಇವತ್ತಿನ ಡೈಲಿ ವ್ಲಾಗ್ ಆಗಿತ್ತು. ಆ್ಯಂಡ್ ಒಂದಿಬ್ಬರು ಮೂರು ಜನ ಕಮೆಂಟ್ ಕೂಡ ಹಾಕಿದ್ದೀರಾ, ಡೈಲಿ ವ್ಲಾಗೇ ಇಷ್ಟ ಮಾಡಿ ಅಂತ ಹೇಳಿ. ಸೊ ಅಷ್ಟು ನನ್ನ ಮಾತಿಗೆ ಬೆಲೆ ಕೊಟ್ಟು ಕಮೆಂಟ್ ಹಾಕಿದ್ದೀರಲ್ವ, thank you so much. ಅಷ್ಟು ಜನನಾದರೂ ಅಟ್ಲೀಸ್ಟ್ ಒಂದು ಇಬ್ಬರು ಮೂರು ಜನನಾದ್ರು ಕಮೆಂಟ್ ಹಾಕಿದ್ದೀರಲ್ಲ, ನಮಗೆ ಡೈಲಿ ವ್ಲಾಗೇ ಇಷ್ಟ ಅಂತ ಹೇಳಿ ಖುಷಿ ಆಯಿತು. ಖಂಡಿತವಾಗ್ಲೂ ಅದನ್ನೇ ಮಾಡ್ತೀನಿ. ಆ್ಯಂಡ್ ಬೇರೆಯವರು ಕೂಡ ವೀಡಿಯೋ ರಿಲೇಟೆಡ್ ಕಮೆಂಟ್ ಹಾಕಿದ್ದೀರಾ, ಅಂದರೆ ಬೇಡ ಅಂತ ಹೇಳಿವ್ರಿ. ಸೊ ನಿಮ್ಗೆ ಇಷ್ಟ ಆಗಿರೋದ್ರಿಂದನೇ ಈ ಥರ ಕಮೆಂಟ್ಸ್ಗಳನ್ನ ವೀಡಿಯೋ ರಿಲೇಟೆಡ್ ಹಾಕಿದ್ದೀರಾ, ಹಾಗೆ ಡೈಲಿ ವ್ಲಾಗ್ಸ್ ಬೇಕು ಅಂತ ಹೇಳಿದ್ದೀರಾ. ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. Thank you so much. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೀಪ್ ಸಪೋರ್ಟಿಂಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್. ಅಲ್ಲಿ ತನಕ ಟಾಟಾ, ಬಾಯ್.